ಎಲ್ಲೆಲ್ಲೂ ಡಮ್ ಡಮ್ ಅನ್ನೋ ಸದ್ದು, ಆಕಾಶದಲ್ಲಿ ಹಾರಿ ಬರೋ ಬೆಂಕಿಯ ಉಂಡೆಗಳು, ಕ್ಷಣ ಕ್ಷಣಕ್ಕೂ ಭಯ, ಏನಾಗುತ್ತೆ ಅನ್ನೋ ಆತಂಕ, ಮೂರನೇ ವಿಶ್ವಯುದ್ಧ ನಡೆದೇ ಹೋಗುತ್ತೋ ಅನ್ನೋ ತಳಮಳ. ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ ಉಗ್ರ ಸ್ವರೂಪ ಪಡೆದುಕೊಂಡಿದೆ. ಇಸ್ರೇಲ್ ಹಾಗೂ ಇರಾನ್ ನಡುವಿನ ಯುದ್ಧ ಮುಂದಿನ ದಿನಗಳಲ್ಲಿ ಘೋರವಾಗುವ ಸಾಧ್ಯತೆಗಳು ದಟ್ಟವಾಗಿದೆ. ಈ ಸಂದರ್ಭದಲ್ಲಿ ಭಾರತದ ಮೇಲೆ ಅದರ ಪರಿಣಾಮ ಏನಾಗಬಹುದು ಎಂಬ ಆತಂಕ ಶುರುವಾಗಿದೆ. ಹಾಗಿದ್ರೆ ಈ ಎರಡು ದೇಶಗಳ ನಡುವೆ ನಡೆಯುವ ಯುದ್ಧದಿಂದ ಭಾರತಕ್ಕೆ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವು ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದನ್ನ ಮರೆಯಬೇಡಿ. ಯುದ್ಧ ಅನ್ನೋ ಮಾತು ಕೇಳಿದ್ರೆ ಭಯ ಆಗುತ್ತೆ. ಯಾಕಂದ್ರೆ ಯುದ್ಧದಿಂದ ಯಾವ ದೇಶಕ್ಕೂ ಲಾಭವಿಲ್ಲ, ನಷ್ಟವೇ ಹೆಚ್ಚು. ಯುದ್ಧ ಮಾಡುವ ದೇಶಗಳ ಜೊತೆ ಅವರ ಜೊತೆ ಸಂಬಂಧ ಹೊಂದಿರುವ ದೇಶಗಳಿಗೂ ನಷ್ಟವೇ ಆಗುತ್ತೆ. ಒಮ್ಮೆ ಎಲ್ಲಾದರೂ ಇಸ್ರೇಲ್ ಹಾಗೂ ಇರಾನ್ ಕಿರಿಕ್ ಯುದ್ಧ ಸ್ವರೂಪ ಪಡೆದ್ರೆ ಆರ್ಥಿಕ ಪರಿಸ್ಥಿತಿ ಸ್ಮಶಾನ ಸೇರಿ ಮನುಷ್ಯರು ಬೀದಿಗೆ ಬೀಳುವ ವಾತಾವರಣ ನಿರ್ಮಾಣವಾಗುತ್ತೆ. ಜೊತೆಗೆ ಎರಡು ದೇಶಗಳ ಜೊತೆ ಉತ್ತಮ ಬಾಂಧವ್ಯ ಹೊಂದಿರುವ ದೇಶಗಳಿಗೂ ಇದರ ಎಫೆಕ್ಟ್ ಆಗುತ್ತೆ. ಇರಾನ್ ದಿಢೀರನೆ 200ಕ್ಕೂ ಹೆಚ್ಚು ಮಿಸೈಲ್ಗಳ ಮೂಲಕ ಇಸ್ರೇಲ್ ವಿರುದ್ಧ ದಾಳಿ ನಡೆಸಿದ ನಂತರ ಪರಿಸ್ಥಿತಿ ಕೈಮೀರಿ ಹೋಗಿದೆ. ಮಧ್ಯಪ್ರಾಚ್ಯ ಸೂಕ್ಷ್ಮ ಪ್ರದೇಶ, ಇಲ್ಲಿ ಜಗಳವಾದರೆ ಜಾಗತಿಕ ಆರ್ಥಿಕತೆ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆ. ಇದೇ ಕಾರಣಕ್ಕೆ ಇರಾನ್ ಹಾಗೂ ಇಸ್ರೇಲ್ ದೇಶಗಳ ನಾಯಕರನ್ನ ಕರೆದು ಮಾತನಾಡಿ ಸಮಾಧಾನ ಮಾತುಗಳನ್ನು ಹೇಳಲು ಜಗತ್ತು ಸಿದ್ಧವಾಗಿತ್ತು. ಆದರೆ ಇದಕ್ಕೆಲ್ಲ ಕೇರ್ ಮಾಡದ ಎರಡು ದೇಶಗಳು ಯುದ್ಧ ಆರಂಭ ಮಾಡಿಬಿಟ್ಟಿವೆ. ಈ ಸಮಯದಲ್ಲಿ ಇಸ್ರೇಲ್ ಪ್ರಧಾನಿ ಇರಾನ್ ದೊಡ್ಡ ತಪ್ಪನ್ನೇ ಮಾಡಿಬಿಟ್ಟಿದೆ, ಈ ತಪ್ಪಿಗೆ ಇರಾನ್ ಬೆಲೆ ತೆರಲಿದೆ ಎಂದು ಹೇಳಿಕೆ ನೀಡಿರುವುದು ಮತ್ತಷ್ಟು ಆತಂಕ ಹುಟ್ಟುಹಾಕಿದೆ. ಹಾಗಿದ್ರೆ ಈ ಯುದ್ಧದಿಂದ ಭಾರತಕ್ಕೆ ಯಾವ ತರ ತೊಂದರೆ ಆಗುತ್ತೆ ಬನ್ನಿ ನೋಡೋಣ. ಮಧ್ಯಪ್ರಾಚ್ಯ ರಾಷ್ಟ್ರಗಳೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರುವ ಭಾರತಕ್ಕೆ ಇಸ್ರೇಲ್ ಹಾಗೂ ಇರಾನ್ ಎರಡು ಮಿತ್ರ ರಾಷ್ಟ್ರಗಳೇ. ಇರಾನ್ನಿಂದ ಅಥವಾ ಇರಾನ್ ಮೂಲಕ ಸರಬರಾಜಾಗುವ ಮಧ್ಯಪ್ರಾಚ್ಯ ರಾಷ್ಟ್ರಗಳ ಕಚ್ಚಾ ತೈಲದ ಬೆಲೆ ಹೆಚ್ಚಾಗಿ ಅದರ ಬಿಸಿ ಭಾರತಕ್ಕೆ ತಟ್ಟಲಿದೆ. ಅಕ್ಟೋಬರ್ 2ರಂದು ಬ್ರೆಂಟ್ ಕಚ್ಚಾ ತೈಲದ ಬೆಲೆ ಪ್ರತಿ ಬ್ಯಾರೆಲ್ಗೆ $5 ಏರಿಕೆಯಾಗಿದೆ. ಇದರ ಬಿಸಿ ಸದ್ಯದಲ್ಲೇ ಭಾರತಕ್ಕೆ ತಟ್ಟಲಿದೆ. ಇರಾನ್ನಲ್ಲಿರುವ ಚಾಬಹಾರ್ ಬಂದರು ಅಭಿವೃದ್ಧಿಗಾಗಿ ಭಾರತ ಸಾವಿರಾರು ಕೋಟಿ ಸುರಿದಿದೆ. ಆ ಮೂಲಕ ಮಧ್ಯಪ್ರಾಚ್ಯ ರಾಷ್ಟ್ರಗಳಿಗೆ ಪಾಕಿಸ್ತಾನದ ಹಂಗಿಲ್ಲದೆ ತನ್ನ ಉತ್ಪನ್ನಗಳನ್ನು ಭಾರತ ಸಾಗಿಸುತ್ತಿದೆ. ಅದಕ್ಕೆ ಇರಾನ್ ಸರ್ಕಾರದ ಸಹಕಾರ ಅಗಾಧವಾಗಿದೆ. ಎರಡು ದೇಶಗಳ ನಡುವೆ ಯಂತ್ರೋಪಕರಣ ಮತ್ತು ಮಸಾಲೆ ಪದಾರ್ಥಗಳ ವ್ಯವಹಾರ ನಡೆಯುತ್ತಿದೆ. ಇನ್ನು ಇಸ್ರೇಲ್ ಜೊತೆಗೆ ಭಾರತದ ಬಾಂಧವ್ಯವನ್ನ ಹೊಸತಾಗಿ ಹೇಳಬೇಕಾಗಿಲ್ಲ. ಅಲ್ಲಿನ ಪ್ರಧಾನಿ ಬೆಂಜಮಿನ್ ನೇತಾನ್ಯಾಹು ಹಾಗೂ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಉತ್ತಮ ಸ್ನೇಹಿತರು. ಇಸ್ರೇಲ್ನಿಂದ ಭಾರತವು ಕೃಷಿ, ತಂತ್ರಜ್ಞಾನ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ನೆರವು ಪಡೆಯುತ್ತಿದೆ. ಅಲ್ಲದೆ ಏಷ್ಯಾದ ಇತರೆ ರಾಷ್ಟ್ರಗಳಿಗೆ ಹೋಲಿಸಿದರೆ ಭಾರತವು ಇಸ್ರೇಲ್ನ ಎರಡನೇ ಅತಿದೊಡ್ಡ ಗ್ರಾಹಕ ದೇಶವಾಗಿದೆ. ಹೀಗಾಗಿ ಬಹುಮುಖ್ಯವಾಗಿ ಇಸ್ರೇಲ್ ಹಾಗೂ ಭಾರತದ ನಡುವೆ ಇರುವ ಆಮದು ರಫ್ತು ವ್ಯವಹಾರಕ್ಕೆ ದೊಡ್ಡ ಹೊಡೆತ ಬೀಳಲಿದೆ.
ಗುಜರಾತ್ನಲ್ಲಿ 2001ರಲ್ಲಿ ಕಚ್ ಮತ್ತು ಭುಜ್ನಲ್ಲಿ ಭೂಕಂಪ ಆಗಿದ್ದಾಗಲಿಂದಲೂ ಭಾರತಕ್ಕೆ ಅಗತ್ಯವಿದ್ದಾಗಲೆಲ್ಲ ಮಾನವೀಯ ಸಹಕಾರಗಳನ್ನು ಇಸ್ರೇಲ್ ನೀಡುತ್ತಲೇ ಬಂದಿದೆ. ಹೀಗಾಗಿ ಯುದ್ಧ ನಡೆದರೆ ಭಾರತದ ಮೇಲೆ ಈ ಎಲ್ಲ ಕಾರಣಗಳಿಂದ ಎಫೆಕ್ಟ್ ಆಗಬಹುದು. ಇಸ್ರೇಲ್ ಬೆನ್ನಿಗೆ ಅಮೆರಿಕ ನಿಂತರೆ ಇರಾನ್ ಕತೆಯೇನು? ಇರಾನ್ ಇಸ್ರೇಲ್ ಯುದ್ಧದ ಭೀತಿ ಇದ್ದೇ ಇದೆ. ಒಂದು ವೇಳೆ ಈ ಯುದ್ಧ ಶುರುವಾದರೆ ಸಮರ ಕಣಕ್ಕೆ ಅಮೆರಿಕ ಕೂಡ ಧುಮುಕೋ ಸಾಧ್ಯತೆಗಳಿವೆ. ಈಗಾಗಲೇ ಮೆಡಿಟರೇನಿಯನ್ ಸಮುದ್ರ ಸೇರಿದಂತೆ ಹಲವೆಡೆ ಅಮೆರಿಕ ನೌಕಾಪಡೆ ಯುದ್ಧ ನೌಕೆಗಳು, ಫೈಟರ್ ಜೆಟ್ಗಳು ಬೀಡು ಬಿಟ್ಟಿವೆ. ಒಂದು ವೇಳೆ ಇಸ್ರೇಲ್ ಸೇನೆ ಇರಾನ್ ಮೇಲೆ ಯುದ್ಧ ಸಾರಿದರೆ ಅಮೆರಿಕ ಇಸ್ರೇಲ್ ಬೆನ್ನಿಗೆ ನಿಲ್ಲೋದು ಖಚಿತ. ಇಸ್ರೇಲ್ ಮೇಲೆ ದಾಳಿ ನಡೆಸುವ ಮೂಲಕ ಈಗಾಗಲೇ ಇರಾನ್ ಯುದ್ಧಕ್ಕೆ ಆಹ್ವಾನ ನೀಡಿದಂತಾಗುತ್ತೆ. ಆದರೆ ಯುದ್ಧ ತಡೆಯಲು ಅಮೆರಿಕ ಪ್ರಯತ್ನ ಪಡುತ್ತಿದೆಯಾದರೂ ಈ ಪ್ರಯತ್ನದಲ್ಲಿ ವಿಫಲವಾದರೆ ಇಸ್ರೇಲ್ ಪರ ಅಮೆರಿಕ ನಿಲ್ಲೋದು ಪಕ್ಕಾ. ಭಾರತದ ಸಪೋರ್ಟ್ ಇಸ್ರೇಲ್ಗ ಇರಾನ್ಗ? ಗೆಳೆಯರೇ, ನಿಮಗೆ ಒಂದು ಡೌಟ್ ಬಂದಿರುತ್ತೆ. ವಿಶ್ವದ ದೊಡ್ಡಣ್ಣ ಇಸ್ರೇಲ್ ಬೆನ್ನಿಗೆ ನಿಲ್ಲುತ್ತೆ, ಆದರೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ ನಡೆದರೆ ಭಾರತ ಯಾವ ದೇಶದ ಪರ ಇರುತ್ತೆ ಅನ್ನೋದು. ಒಂದು ವೇಳೆ ಭಾರತ ಯಾವುದೇ ಒಂದು ದೇಶದ ಪರ ನಿಂತರೆ ಅದು ಭಾರತಕ್ಕೆ ಎಫೆಕ್ಟ್ ಆಗುತ್ತೆ. ಇರಾನ್ ಪರ ನಿಂತರೆ ಇಸ್ರೇಲ್ ಶತ್ರು ಆಗುತ್ತೆ, ಇಸ್ರೇಲ್ ಪರ ನಿಂತರೆ ಇರಾನ್ ಶತ್ರು ಆಗುತ್ತೆ. ಇಲ್ಲಿ ಭಾರತ ಎರಡು ದೇಶಗಳ ಜೊತೆ ಉತ್ತಮ ಬಾಂಧವ್ಯ ಹೊಂದಿದೆ. ಹೀಗಾಗಿ ಎರಡು ದೇಶಗಳ ನಡುವೆ ಯುದ್ಧ ನಡೆಯದಂತೆ ತಡೆಯುವ ಕೆಲಸವನ್ನ ಮಾಡಬೇಕು. ಒಂದು ದೇಶದ ಪರ ನಿಲ್ಲದೆ ಎರಡು ದೇಶದ ಪರ ನಿಲ್ಲಬೇಕಿದೆ. ಇರಾನ್ ಹಾಗೂ ಇಸ್ರೇಲ್ ದೇಶಗಳ ನಡುವೆ ಯುದ್ಧ ನಡೆದರೆ ಖಂಡಿತ ಭಾರತಕ್ಕೆ ಎಫೆಕ್ಟ್ ಆಗುತ್ತೆ. ಹೀಗಾಗಿ ಅಲ್ಲಿ ಯುದ್ಧ ನಡೆಯದಂತೆ ಶಾಂತಿ ನೆಲೆಸಲಿ ಅನ್ನೋದು ಭಾರತೀಯರ ಪ್ರಾರ್ಥನೆ. ಈ ಯುದ್ಧದ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.